ಇವತ್ತು ವೆಜಿಟೇಬಲ್ ಪನ್ನೀರ್ ಕುರ್ಮಾ ಮಾಡ್ತಾಯಿದ್ದೀವಿ. ಏನೇನು ಬೇಕು ನೋಡೋಣ ಬನ್ನಿ. ಹಸಿಮೆಣ್ಸಿಕಾಯಿ, ಬೆಳ್ಳುಳ್ಳಿ, ಶುಂಠಿ, ತೆಂಗಿನಕಾಯಿ, ಪಲಾವ್ ಎಲೆ, ಚಕ್ಕೆ, ತರಕಾರಿ, ಪನ್ನೀರು, ಪನ್ನೀರ್ ಮಸಾಲ, ಟೊಮೆಟೊ ಪ್ಯೂರಿ, ಈರುಳ್ಳಿ, ಕೊತ್ತಂಬರಿ ಸೊಪ್ಪು. ಇದು ರುಬ್ಕೊಳ್ಳೋಣ. ತೆಂಗಿನಕಾಯಿ, ಶುಂಠಿ, ಬೆಳ್ಳುಳ್ಳಿ ಎಲ್ಲವ. ಒಂದು 5 ಹಸಿಮೆಣ್ಸಿಕಾಯಿ, ತೆಂಗಿನಕಾಯಿ ಸ್ವಲ್ಪ, ಶುಂಠಿ, ಬೆಳ್ಳುಳ್ಳಿ ಈ ಥರ ರುಬ್ಕೊಂಡಿದ್ದೀವಿ. ಒಗ್ಗರಣೆ ಮಾಡೋಣ. ಒಂದು 5 ಸ್ಪೂನು ಎಣ್ಣೆ ಸೇರಿಸೋಣ. ಚಕ್ಕೆ, ಪಲಾವ್ ಎಲೆ ಹಾಕೋಣ. ಈರುಳ್ಳಿ ಸಣ್ಣ ಕಟ್ ಮಾಡ್ಕೊಂಡಿರೋದು ಈರುಳ್ಳಿ ಒಂದು ಬೌಲು, ಒಂದು 2 ಈರುಳ್ಳಿ ಇದ್ದಾವೆ. ಸ್ವಲ್ಪ ಸಾಫ್ಟ್ ಆಗೋವರೆಗೂ ಫ್ರೈ ಮಾಡಬೇಕು. ಇದಕ್ಕೆ ವೆಜಿಟೇಬಲ್ ಸೇರಿಸ್ತಾ ಇದ್ದೀನಿ. ತರಕಾರಿಗಳೆಲ್ಲ ಒಂದು ಕ್ಯಾರೆಟ್, ಒಂದು ಬೀನ್ಸ್, ಸ್ವಲ್ಪ ಸ್ವಲ್ಪ ನವಿಲು ಕೋಸು ಹಾಕಿದ್ದೀನಿ. ನಿಮ್ಗೆ ಏನು ತರಕಾರಿ ಇಷ್ಟ ಇರುತ್ತೆ ಅದು ಸೇರಿಸ್ಕೊಳ್ಳಿ. ತರಕಾರಿ ಸ್ವಲ್ಪ ಎಣ್ಣೆಲಿ ಫ್ರೈ ಮಾಡಿ. ರುಚಿಗೆ ತಕ್ಕಷ್ಟು ಉಪ್ಪು. ಬೇಗ ತರಕಾರಿ ಸಾಫ್ಟ್ ಆಗುತ್ತೆ ಅಂತ ಉಪ್ಪು ಸೇರಿಸ್ತಾ ಇದ್ದೀನಿ. ಪನ್ನೀರು ಈ ಥರ ಕ್ಯೂಬ್ ಕ್ಯೂಬ್ ಥರ ಕಟ್ ಮಾಡಿರೋದು ಪನ್ನೀರು. ಸ್ವಲ್ಪ ಅದರಲ್ಲಿ ಎಣ್ಣೆಲೆಲ್ಲ ಫ್ರೈ ಮಾಡಿ.
ಇವಾಗ ಟೊಮೊಟೊ ಪ್ಯೂರಿ ಸೇರಿಸ್ತಾಯಿದ್ದೀನಿ. ಅದನ್ನು ಹುರ್ಕೊಂಡು ಮಿಕ್ಸಿ ಮಾಡ್ಕೊಂಡಿದ್ದೀನಿ. ಟೊಮೊಟೊ ಹುರಿದು ಮಿಕ್ಸಿ ಮಾಡಿರೋದು. ಹುರ್ಕೊಬೇಕು, ಇಲ್ಲಾಂದರೆ ಜಾಸ್ತಿ ಫ್ರೈ ಮಾಡಬೇಕು. ಸ್ವಲ್ಪ ಹುರ್ಕೊಂಡು ರುಬ್ಕೊಳ್ಳಿ. ತೆಂಗಿನಕಾಯಿ, ಶುಂಠಿ, ಬೆಳ್ಳುಳ್ಳಿ, ಹಸಿರುಮೆಣ್ಸಿನ್ಕಾಯಿ ರುಬ್ಬಿರೋದು. ನೀವು ತೆಂಗಿನಕಾಯಿ ಬದಲು ಗೋಡಂಬಿನೂ ಸೇರಿಸಿ ರುಬ್ಬೋದು. ಸ್ವಲ್ಪ ಅರಿಶಿನ, ಸ್ವಲ್ಪ ಪನ್ನೀರ್ ಮಸಾಲ, ಒಂದು 10 ರುಪೀಸ್ ಒಂದು ಪ್ಯಾಕೆಟ್ ಆದರೆ ಆಗುತ್ತೆ. ಅದಿಲ್ಲ ಅಂದರೆ ಸ್ವಲ್ಪ ಗರಂ ಮಸಾಲ, ಸ್ವಲ್ಪ ಸಾಂಬಾರು ಪೌಡ್ರ್ ಇರುತ್ತಲ್ಲ ಅದು ಹಾಕಿದ್ರೆ ಆಗುತ್ತೆ. ಒಂದು 2 ಸ್ಪೂನು ಪನ್ನೀರ್ ಮಸಾಲ, ಸ್ವಲ್ಪ ಕೊತ್ತಂಬರಿ ಸೊಪ್ಪು ಸೇರಿಸ್ತಾ ಇದ್ದೀನಿ ಮೇಲೆ. ಒಂದು 10 ಮಿನಿಟ್ಸಲ್ಲಿ ರೆಡಿಯಾಗಿಬಿಡುತ್ತೆ ವೆಜಿಟೇಬಲ್ ಪನ್ನೀರ್ ಮಸಾಲ. ನೋಡಿ, ತುಂಬ ಚೆನ್ನಾಗಿ ಬಂದಿದೆ. ನೀವು ಒಂದು ಸಲ ಟ್ರೈ ಮಾಡಿ ಪನ್ನೀರ್ ವೆಜಿಟೇಬಲ್ ಮಸಾಲ ಕುರ್ಮಾ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಬೆಲ್ಲೈಕನ್ ಕ್ಲಿಕ್ ಮಾಡಿ.